ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಸಂಜೆ ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಕೆಲಸ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕು ನೀವು ಗೊತ್ತಾಗಿರಬೇಕು. ಏನಂದರೆ ಈ ಒಂದು ಸೀಸನ್ ಬಂದರೆ ಸಾಕು, ಸುಮಾರು ತುಂಬ ಒಂದು ಹೂವುಗಳು ಬರುತ್ತೆ. ಇದು ಸೀಸನ್ನಲ್ಲಿ ಮಾತ್ರ ಬರೋದು. ಅಂದರೆ ಮಳ್ಳೆ ಹೂವು ಆಗಿರ್ಬೋದು, ಕಾಕಡ ಆಗಿರ್ಬೋದು, ಮತ್ತು ಸೂಜಿ ಮಲ್ಲಿಗೆ ಆಗಿರ್ಬೋದು, ಗುಂಡು ಮಲ್ಲಿಗೆ ಆಗಿರ್ಬೋದು, ಇವೆಲ್ಲ ಬರೋದು ಈ ಒಂದು ಸೀಸನ್ನಲ್ಲಿ ಮಾತ್ರ. ವರ್ಷಕ್ಕೆ ಸುಮಾರು ಒಂದು ಈ ಇಂಥ ಒಂದು ಟೈಮಲ್ಲಿ ಮಾತ್ರ ಸೀಸನಲ್ಲಿ ಬರುತ್ತೆ, ಬಾಕಿ ಟೈಮಲ್ಲಿ ಇರೋದಿಲ್ಲ ಈ ಒಂದು ಮಳ್ಳೆ ಹೂವು. ಓಕೆ, ಹೋದ ವರ್ಷ ಕೂಡ ವ್ಲಾಗ್ ಮಾಡಿದ್ದೆ, ಈ ವರ್ಷ ಕೂಡ ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಮಳ್ಳೆ ಹೂವು ಬಿಡ್ಸೋಣ. ಹಾಗೆ ಮಳ್ಳೆ ಹೂವು ಆಲ್ಮೋಸ್ಟ್ ನನಗೆ ಕಟ್ಟಕ್ಕೆ ಬರೋಲ್ಲ, ನಮ್ಮಮ್ಮ ಕಟ್ತಾರೆ. ಅದು ಕೂಡ ಒಂದು ಸಣ್ಣದಾಗಿ ವ್ಲಾಗ್ ಮಾಡ್ತೀನಿ. ಪ್ರತಿಯೊಂದು ಕೂಡ ನೋಡ್ಕೊಬರೋಣ, ತುಂಬಾ ಚೆನ್ನಾಗಿರುತ್ತೆ. ಏನಂದರೆ ಹೂವು ಕಟ್ಟೋದು ಒಂದು ಕಲೆ ಅಂತಲೇ ಹೇಳ್ಬೋದು. ಅದು ಸರ್ವೇ ಎಲ್ಲರಿಗೂ ಜಾಸ್ತಿ ಬರೋಲ್ಲ ಅದು. ಅಂದರೆ ಜಾಸ್ತಿ ಬರ್ ಬರ್ತಾ ಇದೆ, ಆದರೆ ಕೆಲವೊಬ್ರಿಗೆ ಬರೋಲ್ಲ. ನನಗೂ ಕೂಡ ಅಷ್ಟೇ, ಕಟ್ಟೋದಕ್ಕೆ ತುಂಬಾ ಟ್ರೈ ಮಾಡಿದ್ದೀನಿ, ಆದರೆ ಕಟ್ಟೋಕ್ಕಾಗಲಿಲ್ಲ. ಯಾಕಂತೇಳಿದ್ರೆ ನಾನೇನು ಗಂಟು ಹಾಕಕ್ಕೆ ಹೋದರೆ ಆ ಗಂಟು ಹಾಕ್ತೀನಿ, ಆದರೆ ಹೂವಾಗಲೂ ಉದುರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಟ್ರೈ ಮಾಡಿ ಮಾಡಿ ನಾನು ಬಿಟ್ಬಿಟ್ಟೆ. ಅಂದರೆ ಕೆ ತುಂಬ ಗಂಡಸರು ಕೂಡ ಕಟ್ತಾರೆ, ಹೂವು ಕೂಡ ಕಟ್ತಾರೆ. ಆದರೂ ಎಷ್ಟು ಚೆನ್ನಾಗಿ ಕಟ್ತಾರೆ ಅಂದರೆ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಆಗಿರುತ್ತೆ. ಆ ಪ್ರಾಕ್ಟೀಸು ನಮಗಿಲ್ಲ, ನಾವು ಕಟ್ಟೋಕ್ಕಾಗೋದು ಇಲ್ಲ. ಸುಮ್ಮನೆ ಕಟ್ಟೋರ್ನ ನೋಡಿ ಇದು ಮಾಡ್ತೀವಿ. ನಮ್ಮ ಮನೇಲಿ ನಮ್ಮಮ್ಮ ಕಟ್ತಾರೆ, ತುಂಬ ಚೆನ್ನಾಗಿ ಕಟ್ತಾರೆ. ಅದನ್ನು ಒಂದು ವ್ಲಾಗ್ ಮಾಡಿದ್ದೀನಿ, ಅದು ಕೂಡ ತೋರಿಸ್ತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಬನ್ನಿ ಇವತ್ತು ಮಳ್ಳೆ ಹೂವು ನೋಡ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಅಂದರೆ ಮಳ್ಳೆ ಹೂವು ಆಲ್ಮೋಸ್ಟು ಬಿಡಿಸ್ತಾ ಇದ್ರು, ನಾನಂತೂ ಬಿಡಿಸ್ಲಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಗಿಡ ಮಾತ್ರ ವ್ಲಾಗ್ ಮಾಡಿದ್ದೀನಿ, ಮತ್ತು ಕಟ್ಟೋದು ಕೂಡ ವ್ಲಾಗ್ ಮಾಡಿದ್ದೀನಿ ಅಷ್ಟೇ, ನಾನೇನು ಬಿಡಿಸಿಲ್ಲ. ಓಕೆ, ಅಂದರೆ ಈ ಒಂದು ಸೀಸನ್ ಬಂದರೆ ಅಂದರೆ ಅಲ್ಲಿ ಗಿಡದ ಹತ್ರ ಸ್ವಲ್ಪ ಹೊತ್ತು ನಿಂತ್ಕೊಳೋಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಗಮ್ ಅಂತ ಒಂದು ಸುವಾಸನೆ ಬರುತ್ತಲ್ಲ, ಅದಂತೂ ಸೂಪರ್ ಆಗಿರುತ್ತೆ. ಅದಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ನಾವು ಬೆಂಗಳೂರು ಮಾರ್ಕೆಟಲ್ಲಿ ಫ್ಲೋ ಫ್ಲವರ್ ಮಾರ್ಕೆ ಮಾರ್ಕೆಟ್ಗೆ ಏನಾದರೂ ಹೋದರೆ ಈ ಒಂದು ಸೀಸನಲ್ಲಿ ಹೋಗ್ಬಿಟ್ರೆ ಏನು ಇಡೀ ಮಾರ್ಕೆಟೆಲ್ಲ ಒಳ್ಳೆ ಪರ್ಫ್ಯೂಮ್ ಅಂತಲೇ ಹೇಳ್ಬೋದು. ಬರೇ ಮಲ್ಲಿಗೆ ಹೂವು ಸ್ಮೆಲ್ಲು ತುಂಬಾ ಒಂದು ಚೆನ್ನಾಗಿರುತ್ತೆ ಈ ಒಂದು ಟೈಮಲ್ಲಿ ಹೋಗೋದಕ್ಕೆ. ಅಕಸ್ಮಾತ್ ನೀವೇನಾದರೂ ಬೆಂಗಳೂರು ಸುತ್ತಮುತ್ತ ಏನಾದರೂ ಇದ್ದರೆ ದಯವಿಟ್ಟು ಒಮ್ಮೆ ಓಡ್ ಬನ್ನಿ ಮಾರ್ಕೆಟ್ಗೆ, ಅಂದರೆ ಫ್ಲವರ್ ಮಾರ್ಕೆಟ್ಗೆ ಈ ಒಂದು ಸೀಸನಲ್ಲಿ. ಯಾಕಂತ ಹೇಳಿದ್ರೆ ತುಂಬಾ ಒಂದು ಒಳ್ಳೆ ಸುವಾಸನೆ, ಒಳ್ಳೆ ಮಲ್ಲಿಗೆ ಹೂವು. ಮಾರ್ಕೆಟು ಬಿಟ್ಬಿಟ್ಟು ಆಚೆ ಕಡೆ ಬರೋಕ್ಕೆ ಮನಸ್ಸೇ ಇರೋದಿಲ್ಲ, ಅಷ್ಟು ಒಂದು ಗಮ್ ಅಂತ ಇರ್ತೈತಿ. ಎಲ್ಲಿ ನೋಡಿದ್ರು ಒಂದು ಹೂವು ಸ್ಮೆಲ್ ಆಗಿರ್ಬೋದು, ಆ ಹೂವನ್ನ ಸ್ಮೆಲ್ನ ಬಿಟ್ಬಿಟ್ಟು ಬರೋಕ್ಕೆ ಮನ್ಸಿರಲ್ಲ, ಅಷ್ಟು ತುಂಬಾನೇ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಿಮಗೆಲ್ಲ ಎಲ್ಲರಿಗೂ ಯಾರ್ಯಾರಿಗೆ ಮಲ್ಲಿಗೆ ಹೂವು ಅಂದರೆ ಮತ್ತು ಮಳ್ಳೆ ಹೂವು, ಕಾಕಡ, ಮತ್ತು ಸೂಜಿ ಮಲ್ಲಿಗೆ, ಈ ಗುಂಡು ಮಲ್ಲಿಗೆ, ಮತ್ತು ಏಳು ಸುತ್ತಿನ ಮಲ್ಲಿಗೆ, ಇವೆಲ್ಲ ಯಾರು ಎಲ್ಲರಿಗೂ ಅಂದರೆ ಮಲ್ಲಿಗೆ ಹೂವು ಅನ್ನೋದು ತುಂಬಾ ವೆರೈಟಿ ವೆರೈಟಿ ಇದೆ, ಒಂದೇ ಅಲ್ಲ, ತುಂಬಾ ಒಂದು ವೆರೈಟಿಗಳು ಒಳ್ಳೊಳ್ಳೆ ಜಾತಿಗಳಿದೆ. ಮತ್ತು ಕಾಡು ಮಲ್ಲಿಗೆ ಕೂಡ ಅಷ್ಟೇ. ಅಂದರೆ ಕಾಡು ಮಲ್ಲಿಗೆ ನಾವು ಕಟ್ಟೋಕ್ಕಾಗಲ್ಲ, ಅಂದರೆ ನಮ್ಮ ತೋಟದಲ್ಲ ಆ ಮೂಲೆನಲ್ಲಿತ್ತು, ಅದು ಸದ್ಯಕ್ಕೆ ಇವಾಗಿಲ್ಲ. ನಾವು ಹೋಗೋ ನಾವು ಮನೆಗೆ ಹೋಗೋ ರೋಡಲ್ಲಿ ಒಂದು ಜಾಗದಲ್ಲಿ ಮಾತ್ರ ಇತ್ತು, ಅದೇನಾಯ್ತೋ ಗೊತ್ತಿಲ್ಲ. ಮೊನ್ನೆ ನಾನು ಜೆ ಸಿ ಬಿ ಎಲ್ಲ ಕ್ಲೀನ್ ಮಾಡೋದು ಅದು ಹೋಯ್ತೋ ಗೊತ್ತಿಲ್ಲ. ಕಾಡು ಮಲ್ಲಿಗೆನೂ ಅಷ್ಟೇ ತುಂಬಾ ಒಳ್ಳೆ ಸ್ಮೆಲ್ ಬರುತ್ತೆ, ಆದರೆ ಅದನ್ನು ಕೀಳೋಕ್ಕಾಗಲ್ಲ ಮತ್ತು ಕಟ್ಟೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಒಂದು ತೆಳುವಾಗಿರುತ್ತೆ ಆ ಒಂದು ಹೂವು ಅಂತಲೇ ಹೇಳ್ಬೋದು. ಅಂದರೆ ಇವಾಗ ನಾವು ಬೇಲಿ ಹೂವು ಬರುತ್ತೆ ನೋಡಿ, ಆ ಬೇಲಿ ಕಾಣಿಸೋದಿಲ್ಲ, ಅದರಲ್ಲಿ ಆರೆಂಜ್ ಕಲರು ಮತ್ತು ರೆಡ್ ಕಲರು ಈ ಥರ ಒಂದು ಹೂವು ಬರುತ್ತಲ್ವ, ಅದೇ ಥರ ಸೇಮ್ ಟು ಸೇಮ್ ಅದೇ ಸೈಜು ಕಾಡು ಮಲ್ಲಿಗೆ ಕೂಡ ಬರುತ್ತೆ. ಆದರೆ ಸ್ಮೆಲ್ ಅಂತೂ ಸೂಪರ್ ಆಗಿರುತ್ತೆ. ಆದರೆ ಬಂದು ಯಾವುದೇ ರೀತಿಯಾಗಿ ನಾವು ಕೀಳೋಕ್ಕೂ ಆಗಲ್ಲ, ಮತ್ತು ಅದನ್ನು ಕಟ್ಟೋಕ್ಕೂ ಕೂಡ ಆಗಲ್ಲ. ಕಾಡು ಮಲ್ಲಿಗೆ ಅಂತ ನಾವು ಕರಿತೀರಿ. ಅದಿರೋ ಒಂದು ಜಾಗದಲ್ಲಿ ತುಂಬಾ ಒಂದು ಸ್ಮೆಲ್ ಇರುತ್ತೆ. ನಿಮಗೂ ಯಾರ್ಯಾರಿಗೆ ತುಂಬ ಮಲ್ಲಿಗೆ ಹೂವು ಅಂದರೆ ತುಂಬಾ ಸ್ಮೆಲ್ಲು ತುಂಬ ಇಷ್ಟ ಅಂತ, ಯಾರ್ಯಾರಿಗೆ ಇಷ್ಟ ಅಂತ ದಯವಿಟ್ಟು ಒಂದು ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಮಲ್ಲಿಗೆ ಹೂವು ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.